ಉತ್ತರ ಕನ್ನಡ ಸಂಸದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ತೋಟದಲ್ಲಿ ಬುಧವಾರ ಕೊನೆ ಕೊಯ್ಲು. ಹೀಗಾಗಿ ಬೆಳಗ್ಗಿನ ಒಂದು ಹೊತ್ತು ಅವರು ಹಗ್ಗ ಹಿಡಿದರು. ಬಿಡುವಿಲ್ಲದ ಕೆಲಸದ ನಡುವೆಯೂ ಸಂಸದ ಕಾಗೇರಿ ಬುಧವಾರ ತಮ್ಮ ಮನೆ ಕೆಲಸದವರೊಂದಿಗೆ ಕಾಲ ಕಳೆದರು. ಬಿಳಿ ಲುಂಗಿ, ಟಿ ಶರ್ಟ್ ಧರಿಸಿ ತೋಟಕ್ಕೆ ಇಳಿದ ವಿಶ್ವೇಶ್ವರ ಹೆಗಡೆ ಅವರು ಮೊದಲು ತೋಟ ಸುತ್ತಾಡಿದರು. ನಂತರ ಅಡಿಕೆ ಮರದ ಕೆಳಗೆ ನಿಂತು ಹಗ್ಗ ಹಿಡಿದರು. ಮರ ಏರಿದ್ದ ಕೊನೆಗೌಡನಿಗೆ ನಿಧಾನವಾಗಿ ಕೊನೆ ಕೆಳಗೆ ಬಿಡು ಎಂದು ಸೂಚಿಸಿ ಹಗ್ಗದ ಮೂಲಕ ಕೊನೆಯನ್ನು ಇಳಿಸಿಕೊಂಡರು.
ಏ ದೊಡ್ಡದೇನಾ?
ಇಲ್ಲ.
ಭಯಂಕರ ಸ್ಪೀಡ್ ಬರ್ತದೆ ಅದು.
ಇಲ್ಲಿ ನೋಡಿ.
ಇನ್ನು ಕಾಗೇರಿಯವರ ಮನೆಯಲ್ಲಿ ಮೂವರು ಕೊನೆಗೌಡರು ಬುಧವಾರ ಕೊನೆ ಕೊಯ್ಲು ನಡೆಸಿದರು. ಇಬ್ಬರು ದೋಟಿ ಹಿಡಿದು ಅಡಿಕೆ ಕೊಯ್ಲು ಮಾಡಿದರು. ಅವರೆಲ್ಲರನ್ನೂ ಕಾಗೇರಿಯವರು ಮಾತನಾಡಿಸಿದರು. 11 ಗಂಟೆ ವೇಳೆಗೆ ಅವರ ಜೊತೆ ಅವಲಕ್ಕಿ ಮಜ್ಜಿಗೆಯ ಆಸರಿಗೆ ಕುಡಿದರು. ಇನ್ನು ಅವಿಭಕ್ತ ಕುಟುಂಬದಲ್ಲಿ ವಾಸವಾಗಿರುವ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕಳೆದ ವಿಧಾನಸಭಾ ಚುನಾವಣೆ ನಂತರ ಮನೆಯಲ್ಲಿದ್ದರು. ಸಂಸದರಾಗುವ ಮುನ್ನ ಅವರು ನಿತ್ಯ ತೋಟಕ್ಕೆ ಹೋಗುತ್ತಿದ್ದರು. ಆ ಅವಧಿಯಲ್ಲಿ ತೋಟದ ಅಭಿವೃದ್ಧಿಯನ್ನು ಸಹ ನಡೆಸಿದ್ದರು. ಕೃಷಿ ಬಗ್ಗೆ ಅರಿತಿರುವ ಕಾರಣ ಕಾಗೇರಿಯವರಿಗೆ ತೋಟದ ಕೆಲಸ ಹೊಸದಲ್ಲ ಎಂದು ಅವರ ಆಪ್ತರು ಹೇಳಿದರು.
ಅವ್ನು ನೋಡಿ ಮರ ಹತ್ತಿ.
ನೀವು ಇದೇ ಟೈಮಿಗೆ ಬಂದು ಸಾಕು ಮರ್ರ.
ಉತ್ತರ ಪ್ರದೇಶ ರಾಜ್ಯದ ವಾರಣಾಸಿಯ ಬನಾರಸ್ ಹಿಂದೂ ಯೂನಿವರ್ಸಿಟಿ ಇಂಡೋರ್ ಸ್ಟೇಡಿಯಂನಲ್ಲಿ ನಡೆದ 22ನೇ ರಾಷ್ಟ್ರ ಮಟ್ಟದ ಆಲ್ ಇಂಡಿಯಾ ಇಂಟರ್ ಸ್ಕೂಲ್ ಮತ್ತು ಸೀನಿಯರ್ ಕರಾಟೆ ಚಾಂಪಿಯನ್ಶಿಪ್ ಫೆಡರೇಷನ್ cup 2024ರ karate ಸ್ಪರ್ಧೆಯಲ್ಲಿ ಶಿರಸಿಯ ಮೂವರು ಕರಾಟೆ ಪಟುಗಳು ಕಟಾ ಮತ್ತು ಕುಮಿಟಿ ವಿಭಾಗದಲ್ಲಿ ಅತ್ಯಂತ ಕಠಿಣ ಸ್ಪರ್ಧೆ ನೀಡುವ ಮೂಲಕ ಎದುರಾಳಿಗಳನ್ನು ಸೋಲಿಸಿ ಪದಕಗಳನ್ನು ಗೆಲ್ಲುವಲ್ಲಿ ಯಶಸ್ವಿಯಾಗಿದ್ದಾರೆ. ಇನ್ನು ಜಿಲ್ಲೆಯ karate chief coach Anand Krishna Naik kata ಮತ್ತು ಕುಮಿಟಿನಲ್ಲಿ ಒಂದು ಚಿನ್ನ ಹಾಗೂ ಒಂದು ಬೆಳ್ಳಿ ಪದಕ ಪಡೆದು ಪಡೆದುಕೊಂಡಿದ್ದಾರೆ. ಒಂದು ಬೆಳ್ಳಿ ಪದಕ ಪಡೆದುಕೊಂಡಿದ್ದಾರೆ. ಅದರಂತೆ ಶಿರಸಿಯ ಅವರ ವಿದ್ಯಾರ್ಥಿಗಳಾದ ಶ್ರೇಯಸ್ ಕೆ ನಾಗರವಳ್ಳಿ ಒಂದು ಚಿನ್ನ ಮತ್ತು ಒಂದು ಬೆಳ್ಳಿ ಹಾಗೂ ತನ್ಮಯ್ ದತ್ತುರಾವ್ ಎರಡು ಕಂಚಿನ ಪದಕ ಗೆಲ್ಲುವ ಮೂಲಕ ಜಿಲ್ಲೆಯ ಜನರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಇನ್ನು ಸಾಧನೆಗೈದ ವಿದ್ಯಾರ್ಥಿಗಳಿಗೆ ಉದ್ಯಮಿ ಮುನಾಫ್ ಅವರು ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ. ಇನ್ನು ಈ ವೇಳೆ ಕೋಚ್ ಆನಂದ ಕೃಷ್ಣ ನಾಯ್ಕ್, ಪುನೀತ್ ನಾಯ್ಕ್, ದತ್ತುರಾವ್, ವಂದನಾ, ಕೋಟೇಶ್, ಮದನ್ ಭಟ್ ಸೇರಿದಂತೆ ಮುಂತಾದವರು ಉಪಸ್ಥಿತರಿದ್ದರು. You are invited New Year night party. Ebony Jungle Resort, Sirsi. Per person 999 rupees only. Unlimited buffet dinner, DJ with dance party. For more details and booking, please contact Ebony Jungle Resort, Sirsi. Mobile number 9019063988. ಬಿಸಿ ನೀರಿಗೆ ಬೆಂಕಿ ಒಡ್ಡುವ ಒಲೆ ಬೂದಿಯಲ್ಲಿ ಬೆಚ್ಚಗೆ ಮಲಗಿದ್ದ ಕಾಳಿಂಗ ಸರ್ಪವನ್ನು ಅರಣ್ಯ ಸಿಬ್ಬಂದಿ ಕಾಡಿಗೆ ಬಿಟ್ಟಿದ್ದಾರೆ. ಶಿರಸಿಯ ಮತ್ತಿಘಟ್ಟಾದ ಅಣ್ಣಪ್ಪ ಗೌಡರ ಮನೆಗೆ ಕಾಳಿಂಗ ಸರ್ಪ ಆಗಮಿಸಿತು. ಮೊದಲ ದಿನ ಅಡಿಕೆ ಒಣಗಿಸಿದ ಜಾಗದಲ್ಲಿ ಕಾಣಿಸಿಕೊಂಡಿದ್ದ ಈ ಉರಗ ಮರುದಿನ ನೀರು ಕಾಯಿಸುವ ಒಲೆ ಒಳಗೆ ಅಡಗಿ ಕುಳಿತಿತ್ತು. ಎಂದಿನಂತೆ ಬೆಂಕಿ ಹಾಕಲು ತೆರಳಿದ್ದ ಅಣ್ಣಪ್ಪ ಹಾವಿನ ಬಾಲ ನೋಡಿ ಕಂಗಾಲಾದರು. ಒಲೆಯೊಳಗೆ ಕಟ್ಟಿಗೆ ತೂರಿದಾಗ ಹಾವು ಬುಸುಗುಡುವ ಶಬ್ದ ಕೇಳಿ ಹೌಹಾರಿದರು. ತಕ್ಷಣ ಅವರು ಅರಣ್ಯ ಸಿಬ್ಬಂದಿಗೆ ಫೋನ್ ಮಾಡಿದರು. ಇನ್ನು ಜನ್ಮನೆಯ ಅರಣ್ಯ ಸಿಬ್ಬಂದಿ ಉರಗ ತಜ್ಞ ಮಾಸ್ ಸೈಯದ್ ಅವರನ್ನು ಕರೆತಂದರು. ಕೋಟು ಬೂಟು ಹಾಕಿಕೊಂಡಿದ್ದ ಉರಗ ತಜ್ಞರು ಬೂದಿಯೊಳಗೆ ಅಡಗಿದ್ದ ಹಾವಿನ ಬಾಲ ಹಿಡಿದು ನಿಧಾನವಾಗಿ ಎಳೆದರು. ಸಾಕಷ್ಟು ಓಡಾಟ ನಡೆಸಿದ ನಂತರ ಅದನ್ನು ಚೀಲದೊಳಗೆ ಬಂಧಿಸಿದರು. ನಂತರ ಅರಣ್ಯ ಸಿಬ್ಬಂದಿ ಆ ಹಾವನ್ನು ಕಾಡಿಗೆ ಬಿಟ್ಟಿದ್ದಾರೆ.
ನಾವು ಮೊಬೈಲ್ ಆನ್ಲೈನ್ ಮಾಡ್ತಾರೆ ಸಣ್ಣ ಮಾಡ್ತೇವೆ. ಈಗ ಬರುದಿಲ್ಲ, ಸ್ವಲ್ಪ ಕೆಣಗಬೇಕು.
ದೇವ್ರೇ ಹೋಗಪ್ಪ ನೀನು ನಮ್ ಬದಿಗೆ. ಕೈ.
<laughs>
ಸ್ಕಾಡ್ವೇಸ್ ಸಂಸ್ಥೆಯು ದೇಸಾಯಿ ಫೌಂಡೇಶನ್ ಟ್ರಸ್ಟ್ ಗುಜರಾತ್ ರವರ ಸಹಯೋಗದಲ್ಲಿ ಶಿರಸಿ ನಗರದ ಮಾರಿಕಾಂಬ ಪ್ರೌಢಶಾಲೆ ಆವರಣದಲ್ಲಿ ಆರಂಭಿಸಿರುವ ಸ್ಟೆಮ್ ಲ್ಯಾಬ್ಗೆ ಬುಧವಾರ ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಯ ವಿದ್ಯಾಪೋಷಕ ಸಂಸ್ಥೆಯ ಶಿಕ್ಷಕರು ಅಧ್ಯಯನ ಪ್ರವಾಸಕ್ಕೆ ಬಂದು ತರಬೇತಿ ಪಡೆದರು. ಮಕ್ಕಳು ಸೇರಿದಂತೆ ಶಿಕ್ಷಕರಿಗೂ ವಿಜ್ಞಾನ, ತಂತ್ರಜ್ಞಾನ, ಇಂಜಿನಿಯರಿಂಗ್ ಹಾಗೂ ಗಣಿತ ವಿಷಯಗಳ ಕುರಿತು ತರಬೇತಿ ನೀಡಲಾಗುತ್ತಿದ್ದು, ಈ ಸ್ಟೆಮ್ ಲ್ಯಾಬ್ನಲ್ಲಿ ಕೇವಲ ವಿಜ್ಞಾನ ತಂತ್ರಜ್ಞಾನವಲ್ಲದೆ ರೋಬೋಟಿಕ್ಸ್ ವಿಜ್ಞಾನದ ಬಗ್ಗೆಯೂ ತರಬೇತಿ ನೀಡಲಾಗುತ್ತಿದ್ದು, ಈ ವಿಷಯಗಳು ಪ್ರಯೋಗಾಲಯದ ಕುರಿತಾದ ಅಧ್ಯಯನಕ್ಕೆ ಹೆಚ್ಚಿನ ಕುತೂಹಲ ಸೃಷ್ಟಿಸುವಂತಿದೆ ಎಂದು ಶಿಕ್ಷಕರು ಅಭಿಪ್ರಾಯಪಟ್ಟರು. ಮುಂದಿನ ದಿನಗಳಲ್ಲಿ ಹುಬ್ಬಳ್ಳಿ, ಧಾರವಾಡ ಹಾಗೂ ಬೆಳಗಾವಿ ಜಿಲ್ಲೆಗಳ ವಿದ್ಯಾರ್ಥಿಗಳು ಹಾಗೂ ಶಿಕ್ಷಕರಿಗೂ ಈ ಸೌಲಭ್ಯ ದೊರೆಯುವಂತಾಗಲಿ ಎಂಬ ಆಶಯ ವ್ಯಕ್ತಪಡಿಸಿದರು. ಈ ವೇಳೆ ಶಿಕ್ಷಕರಾದ ಕೆಎಲ್ ಭಟ್, ಮಂಜುನಾಥ್, ಸ್ಕಾಡ್ವಿ ಸಂಸ್ಥೆಯ ಉಮೇಶ್, ದಿನೇಶ್ ಹಾಗೂ ಶಿಕ್ಷಕರು ಉಪಸ್ಥಿತರಿದ್ದರು. ಯಲ್ಲಾಪುರ ತಾಲೂಕಿನ ಕಳಚೆಯ ಸಹ್ಯಾದ್ರಿ ಸೇವಾ ಸಹಕಾರಿ ಸಂಘದ ವಶದಲ್ಲಿದ್ದ ಲಾರಿಯ ಚಕ್ರಗಳು ಕಾಣೆಯಾಗಿವೆ. ಬ್ಯಾಂಕ್ ಸಿಬ್ಬಂದಿ ಜೊತೆ ಇನ್ನು ನಾಲ್ವರ ಮೇಲೆ ಅನುಮಾನ ವ್ಯಕ್ತಪಡಿಸಿ ಲಾರಿ ಚಾಲಕ ಪೊಲೀಸ್ ದೂರು ದಾಖಲಿಸಿದ್ದಾರೆ. ಇನ್ನು ಕಿರುವತ್ತಿಯ ಜಯಂತಿ ನಗರದ ಮೊಹಮ್ಮದ್ ರಫೀಕ್ 19 ಲಕ್ಷ ರೂಪಾಯಿ ಸಾಲ ಮಾಡಿ ಲಾರಿ ಖರೀದಿಸಿದ್ದರು. ಸಾಲದ ಕಂತನ್ನು ಅವರು ಪಾವತಿಸಲು ಸಾಧ್ಯವಾಗಿರಲಿಲ್ಲ. ಹೀಗಾಗಿ ಹುಬ್ಬಳ್ಳಿಯಲ್ಲಿದ್ದ ಲಾರಿಯನ್ನು ಸೊಸೈಟಿಯವರು ವಶಕ್ಕೆ ಪಡೆದಿದ್ದರು. ಈ ಲಾರಿಯನ್ನು ಬಿಲ್ಲಿಗದ್ದೆಯ ಅರಣ್ಯ ಪ್ರದೇಶದ ಅಂಚಿನ ಬ್ಯಾಂಕ್ ಸಿಬ್ಬಂದಿ ಮನೆಯಲ್ಲಿರಿಸಿದ್ದು 80,000 ರೂಪಾಯಿ ಮೌಲ್ಯದ ಚಕ್ರಗಳು ಕಣ್ಮರೆಯಾಗಿವೆ. ಇನ್ನು ಡಿಸೆಂಬರ್ 23ರಂದು ಸೊಸೈಟಿಯವರು ಲಾರಿಯನ್ನು ವಶಕ್ಕೆ ಪಡೆದಿದ್ದರು. ಡಿಸೆಂಬರ್ 26ರಂದು ಲಾರಿಯ ಟೈರ್ ಕಳ್ಳತನ ಮಾಡಿದ್ದಾರೆ ಎಂದು ಮೊಹಮ್ಮದ್ ರಫೀಕ್ ದೂರಿದ್ದಾರೆ. ಅಂತೆಯೇ ನರಹರಿ ಹೆಗಡೆ, ಶಿವಕುಮಾರ್ ಗೌಡರ್, ರವೀಶ್ ಭಟ್ ಜೊತೆ ಇನ್ನಿಬ್ಬರು ಸೇರಿ ಈ ಕಳ್ಳತನ ನಡೆಸಿರುವ ಬಗ್ಗೆಯೂ ಮೊಹಮ್ಮದ್ ರಫೀಕ್ ಅವರು ದೂರಿನಲ್ಲಿ ತಿಳಿಸಿದ್ದಾರೆ. ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀಮತಿ ಗೀತಾ ಭೀಮಣ್ಣ ಹಾಗೂ ಶ್ರೀ ಅಶ್ವಿನ್ ಭೀಮಣ್ಣ ಮತ್ತು ಕುಟುಂಬದವರು, ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್, ಶಿರಸಿ. ಸಂಗೀತ ಕ್ಷೇತ್ರಕ್ಕೆ ಸಾವಿರಾರು ಕಲಾವಿದರನ್ನು ಕೊಡುಗೆಯಾಗಿ ನೀಡಿ ಒಂದು ಪರಂಪರೆಯನ್ನು ಸೃಷ್ಟಿಸಿ ಪಂಡಿತ್ ಬಸವರಾಜ ರಾಜಗುರು ಅವರ ಬದುಕಿನ ವೃತ್ತಾಂತ ನಾ ರಾಜಗುರು ಸಂಗೀತ ನಾಟಕ ಪ್ರದರ್ಶನ ಇದೇ ಪ್ರಥಮ ಬಾರಿಗೆ ಶಿರಸಿಯಲ್ಲಿ ಜನವರಿ 5ರಂದು ಸಂಜೆ 5:30ರಿಂದ ನಗರದ ಟಿಎಂಎಸ್ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ. ನಗರದ ಸಾಮ್ರಾಟ್ನಲ್ಲಿ ಬುಧವಾರದಂದು ಈ ಕುರಿತು ಮಾಧ್ಯಮಗೋಷ್ಠಿ ನಡೆಸಿ ಮಾಹಿತಿ ನೀಡಿದ ಪಂಡಿತ್ ಬಸವರಾಜ ರಾಜಗುರು ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಸದಸ್ಯ ನಿಜಗುಣ ರಾಜಗುರು ಅವರು, ಸಂಗೀತ ನಾಟಕ ಇದಾಗಿದ್ದು 1.5 ಗಂಟೆಗಳ ಅವಧಿಯಲ್ಲಿ ಹಾಡಿನ ಜೊತೆ ರಾಜಗುರು ಅವರ ಜೀವನ ಚರಿತ್ರೆ ಅನಾವರಣ ಆಗಲಿದೆ ಎಂದರು.
ಸಾಮ್ರಾಟ್ ಪಂಡಿತ್ ಬಸವರಾಜ್ ರಾಜಗುರು ಅವರು ತಮಗೆಲ್ಲ ಗೊತ್ತಿರುವುದು, ಹಿಂದೂಸ್ತಾನಿ ಸಂಗೀತದ ದಿಗ್ಗಜರು, ಪ್ರಸಿದ್ಧರಾದವರು. ಹಳ್ಳಿಯಲ್ಲಿ ಹುಟ್ಟಿದಂತಹ ಪಂಡಿತ್ ರಾಜಗುರು ಅವರು ಹಾಡುತ್ತಲೇ ದಿಲ್ಲಿಯನ್ನು ಮುಟ್ಟಿದಂತಹ ಒಬ್ಬ ಮಹಾನ್ ಕಲಾ.
ಇನ್ನು ನಾ ರಾಜಗುರು ಎಂಬ ಸಂಗೀತ ನಾಟಕ ಇದಾಗಿದ್ದು, ರಾಜಗುರು ಅವರ ಮೊಮ್ಮಗ ವಿಶ್ವರಾಜ್ ರಾಜಗುರು ರಂಗ ಪ್ರಯೋಗ ಮಾಡಲಿದ್ದಾರೆ. ರಂಗ ನಿರ್ದೇಶಕ ಮಹಾದೇವ್ ಹಡಪ ರಂಗರೂಪ ಪರಿಕಲ್ಪನೆ ಮಾಡಿದ್ದು, ತಬಲಾದಲ್ಲಿ ಅಕ್ಷಯ್ ಜೋಶಿ, ಹಾರ್ಮೋನಿಯಂನಲ್ಲಿ ವೆಂಕಟೇಶ್ ರೆಡ್ಡಿ ಸಾಥ್ ನೀಡಲಿದ್ದಾರೆ. ಇನ್ನು ಸಂಗಮೇಶ್ ಸರಗಾವಿ ಬೆಳಕಿನ ವ್ಯವಸ್ಥೆ ಮಾಡಲಿದ್ದಾರೆ ಎಂದು ಮಾಹಿತಿ ನೀಡಿದರು. ಇದಕ್ಕೂ ಮೊದಲು ಹಸಣಗಿ ಗಣಪತಿ ಭಟ್ಟರ ಶಿಷ್ಯೆ ವಿದುಷಿ ಮೇಧಾ ಭಟ್ ಅವರಿಂದ ಗಾಯನ ಪ್ರಸ್ತುತಗೊಳ್ಳಲಿದೆ. ಇವರಿಗೆ ತಬಲಾದಲ್ಲಿ ಗುರುರಾಜ್ ಆಡುಕಳ, ಹಾರ್ಮೋನಿಯಂನಲ್ಲಿ ಸತೀಶ್ ಭಟ್ ಹೆಗ್ಗಾರ್ ಸಾಥ್ ನೀಡಲಿದ್ದಾರೆಂದು ತಿಳಿಸಿದರು. ನಡುವೆ ನಡೆಯಲಿರುವ ಸಭಾ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಪಂಡಿತ್ ಗಣಪತಿ ಭಟ್ ಹಾಸಣಗಿ ಉಪಸ್ಥಿತರಿರಲಿದ್ದು, ಸ್ವರ ಸಾಮ್ರಾಟ್ ಪಂಡಿತ್ ಬಸವರಾಜ್ ರಾಜಗುರು ರಾಷ್ಟ್ರೀಯ ಸ್ಮಾರಕ ಟ್ರಸ್ಟ್ ಅಧ್ಯಕ್ಷ ಚಂದ್ರಕಾಂತ್ ಬೆಲ್ಲದ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಅಂತೆಯೇ ಟ್ರಸ್ಟ್ನ ಸದಸ್ಯ ಭಾರತಿ ದೇವಿ ರಾಜಗುರು ಉಪಸ್ಥಿತರಿರಲಿದ್ದಾರೆ ಎಂದರು.
ಸಂಗೀತ ಪರಂಪರೆಯ ಒಬ್ಬ ಕಲಾವಿದೆ. ಈಗ ನಾವು ಅವತ್ತಿನ ದಿವಸ ಪಂಡಿತ್ ರಾಜಗುರು ಸಾಧನೆಗೈದಂತಹ ರೀತಿ, ಆಮೇಲೆ ಅವರು ಪಟ್ಟಂತಹ ಕಷ್ಟ ಪರಿಪಾಠಗಳು, ಅವರು ಯಾವ ರೀತಿಯಾಗಿ ಗುರುಗಳನ್ನು ಹುಡ್ಕೊಂಡು ಹೋದ್ರು, ಯಾವ ರೀತಿಯಾಗಿ ಸಂಗೀತವನ್ನು ಕಲಿತರು, ಈಗಿನಂಗೆ
ಇನ್ನು ಮಾಧ್ಯಮಗೋಷ್ಠಿಯಲ್ಲಿ ಟ್ರಸ್ಟ್ ಸದಸ್ಯೆ ಭಾರತಿ ದೇವಿ ರಾಜಗುರು, ಪ್ರಮುಖರಾದ ಕೃಷ್ಣಮೂರ್ತಿ ಭಟ್, ರಂಜಾನ್, ಸಂಜೀವ್ ಪೋತೆದಾರ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಸ್ಕ್ರಿಪ್ಟ್ ಪ್ರಕಾರ ರಾಜಗುರು ಅವರ ಜೀವನದ ಮಜಲುಗಳನ್ನು ತೋರಿಸುತ್ತಾ ಅವ್ರ ಹುಟ್ಟಿನಿಂದ ಅವರು ಕಲಿತ ಸಂಗೀತಾಭ್ಯಾಸ ಮಾಡಿದ್ದು.
ಜಿಲ್ಲಾ ಕಾಂಗ್ರೆಸ್ ಸಮಿತಿಯ ಇಂಟೆಕ್ ವಿಭಾಗದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಗೂ ಜಿಲ್ಲೆಯ ಕ್ಷತ್ರಿಯ ಮರಾಠ ಸಮುದಾಯದ ಮುಖಂಡ ಪಾಂಡುರಂಗ್ ಪಾಟೀಲ್ ಅವರು ಕಾತೂರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕ ಸ್ಥಾನಕ್ಕೆ ಕಾಂಗ್ರೆಸ್ ಪಕ್ಷದ ಬೆಂಬಲಿತ ಅಭ್ಯರ್ಥಿಯಾಗಿ ಸ್ಪರ್ಧಿಸಿ ಗೆಲುವು ಸಾಧಿಸಿರುವುದಕ್ಕೆ ಜಿಲ್ಲಾ ಕ್ಷತ್ರಿಯ ಮರಾಠ ಸಮುದಾಯದವರ ಪರವಾಗಿ ಕ್ಷತ್ರಿಯ ಮರಾಠ ಮಹಾ ಒಕ್ಕೂಟದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜೇಶ್ ಎಸಳೆ ಅವರು ಅವರಿಗೆ ಸನ್ಮಾನಿಸಿ ಇನ್ನೂ ಹೆಚ್ಚಿನ ಸಾಮಾಜಿಕ ರಾಜಕೀಯ ಸೇವೆ ಮಾಡುವ ಅವಕಾಶ ಸಿಗಲಿ ಎಂದು ಹಾರೈಸಿದರು. ಇನ್ನು ಕಾತೂರು ವ್ಯವಸಾಯ ಸೇವಾ ಸಹಕಾರಿ ಸಂಘಕ್ಕೆ 12 ಸ್ಥಾನಕ್ಕೆ ನಡೆದ ನಿರ್ದೇಶಕರ ಚುನಾವಣೆಯಲ್ಲಿ 8 ಜನ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗೆಲುವು ಸಾಧಿಸಿರುವುದಕ್ಕೆ ಶಾಸಕ ಶಿವರಾಮ್ ಹೆಬ್ಬಾರ್ ಅವರು ಯಲ್ಲಾಪುರದ ಶಾಸಕರ ಕಚೇರಿಯಲ್ಲಿ ಸನ್ಮಾನಿಸಿ ಅಭಿನಂದಿಸಿದ್ದಾರೆ. ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯುವಕರು ಆಯ್ಕೆಯಾಗಿದ್ದೀರಿ, ರೈತರ ಪರ ಕೆಲಸಗಳನ್ನು ಮಾಡಿಕೊಂಡು ಹೋಗಿ ಎಂದು ಇದೇ ವೇಳೆ ತಿಳಿಸಿದ್ದಾರೆ. ಈ ವೇಳೆ ಕಾತೂರು ಹನುಮಾಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ನೂರಾರು ಕಾಂಗ್ರೆಸ್ ಪಕ್ಷದ ಸ್ಥಳೀಯ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಶೆಟ್ಟೀಸ್ ಗ್ರ್ಯಾಂಡ್ ಫ್ಯಾಮಿಲಿ ರೆಸ್ಟೋರೆಂಟ್ ಇವರ ವತಿಯಿಂದ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಮ್ಮಲ್ಲಿ ಇಂಡಿಯನ್, ಕೋಸ್ಟಲ್, ತಂದೂರಿ, ಚೈನೀಸ್ ಸೇರಿದಂತೆ ಕುಂದಾಪುರ ಶೈಲಿಯ ವೆಜ್ ಮತ್ತು ನಾನ್ ವೆಜ್ ಊಟ ದೊರೆಯುತ್ತದೆ. ಇಂದೇ ಭೇಟಿ ನೀಡಿ Shetty's grand family restaurant, Rotary ಆಸ್ಪತ್ರೆ ಪಕ್ಕ, ಕೋರ್ಟ್ ರೋಡ್, ಶಿರಸಿ.
ಅಂಕೋಲಾದ ಜೈ ಹಿಂದ್ ಹೈಸ್ಕೂಲ್ ಹಾಗೂ ಅಂಚೆ ಕಚೇರಿ ಬಳಿಯ ಆಟೋ ನಿಲ್ದಾಣದ ಚಾಲಕರು ಬುಧವಾರದಂದು ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅವರನ್ನು ಭೇಟಿ ಮಾಡಿದ್ದು ಗೂಡಂಗಡಿ ಸಮಸ್ಯೆಗಳ ಬಗ್ಗೆ ವರದಿ ಸಲ್ಲಿಸಿದ್ದಾರೆ. ರಿಕ್ಷಾ ನಿಲ್ದಾಣಕ್ಕೆ ಹೊಂದಿಕೊಂಡು ಗೂಡಂಗಡಿ ನಿರ್ಮಿಸುವುದರಿಂದ ಎದುರಾದ ಸಮಸ್ಯೆಗಳ ಬಗ್ಗೆ ಅವರು ವಿವರಿಸಿದ್ದಾರೆ. ಆ ಗೂಡಂಗಡಿಕಾರರಿಗೆ ಪರ್ಯಾಯ ಸ್ಥಳ ಸೂಚಿಸಬೇಕೆಂದು ಸಹ ಇದೇ ವೇಳೆ ಒತ್ತಾಯಿಸಿದ್ದಾರೆ. ಇನ್ನು ಕಳೆದ 25 ವರ್ಷಗಳಿಂದ ಈ ಭಾಗದಲ್ಲಿ ರಿಕ್ಷಾ ನಿಲ್ದಾಣವಿದೆ. 23 ರಿಕ್ಷಾ ಚಾಲಕರು ಇಲ್ಲಿದ್ದು 12 ರಿಕ್ಷಾಗಳಿಗೆ ಮಾತ್ರ ನಿಲುಗಡೆಯ ಸ್ಥಳಾವಕಾಶವಿದೆ. ಇಷ್ಟು ಇಕ್ಕಟ್ಟಾಗಿರುವ ಪ್ರದೇಶದಲ್ಲಿ ಇದೀಗ ಹೊಸದಾಗಿ ಗೂಡಂಗಡಿ ನಿರ್ಮಿಸುವುದರಿಂದ ರಿಕ್ಷಾ ನಿಲುಗಡೆಗೆ ಇನ್ನಷ್ಟು ಸಮಸ್ಯೆಯಾಗಿದೆ ಎಂದು ಜಿಲ್ಲಾ ಆಟೋ ಚಾಲಕ ಮಾಲಕರ ಸಂಘದ ಜಿಲ್ಲಾಧ್ಯಕ್ಷ ದಿಲೀಪ್ ಅಗ್ರೇಕರ್ ಹಾಗೂ ಅಂಕೋಲಾ ತಾಲೂಕಾ ಅಧ್ಯಕ್ಷ ಸಂಜೀವ್ ಬಲೆಗಾರ್ ವಿವರಿಸಿದರು. ಇನ್ನು ಡಿಸೆಂಬರ್ 9ರಂದು ಸಿಮೆಂಟ್ ರಸ್ತೆ ಮೇಲೆ ಕಬ್ಬಿಣದ ಗೂಡಂಗಡಿ ತಂದಿರಿಸಲಾಗಿದೆ. ಇದರಿಂದ ನಿತ್ಯ ಆ ಭಾಗದಲ್ಲಿ ಸಂಘರ್ಷ ಉಂಟಾಗುತ್ತಿದೆ. ರಿಕ್ಷಾ ಚಾಲಕರು ಹಾಗೂ ಗೂಡಂಗಡಿ ಮಾಲಕರ ನಡುವೆ ಘರ್ಷಣೆ ಆಗುವ ಮೊದಲು ಅದನ್ನು ತೆರವು ಮಾಡಬೇಕು. ಈ ಬಗ್ಗೆ ಪುರಸಭೆ ಹಾಗೂ ಇನ್ನಿತರ ಅಧಿಕಾರಿಗಳಿಗೆ ದೂರು ನೀಡಿದರೂ ಪ್ರಯೋಜನವಾಗಿಲ್ಲ ಎಂದು ರಿಕ್ಷಾ ಸಂಘಟನೆ ಪದಾಧಿಕಾರಿಗಳಾದ ಶಿವನಾಯ್ಕ್, ದೀಪಕ್ ನಾಯ್ಕ್, ಸಂಜೀವ್ ನಾಯ್ಕ್ ಹಾಗೂ ಮಹೇಶ್ ಹುಲಸ್ವಾರ್ ದೂರಿದರು. ಅಂತೆಯೇ ಡಿಸೆಂಬರ್ 31ರಂದು ಪುರಸಭೆ ಅಧಿಕಾರಿಗಳು ಇಲ್ಲಿಗೆ ಆಗಮಿಸಿದಾಗ ಕೆಲ ಜನಪ್ರತಿನಿಧಿಗಳು ವಾಗ್ವಾದ ನಡೆಸಿದ್ದಾರೆ. ಗೂಡಂಗಡಿ ತೆರವು ಕಾರ್ಯಾಚರಣೆಗೆ ಕೆಲವರು ವಿರೋಧ ವ್ಯಕ್ತಪಡಿಸಿದ್ದು, ಈ ವೇಳೆ ತೆರವು ಕಾರ್ಯಾಚರಣೆ ಸ್ಥಗಿತವಾಗಿದೆ. ಇಂತಹ ಪರಿಸ್ಥಿತಿಯಿಂದ ಕಾನೂನು ಸುವ್ಯವಸ್ಥೆ ಹದಗೆಡುವ ಸಾಧ್ಯತೆಯೂ ಹೆಚ್ಚಿದ್ದು, ಕೂಡಲೇ ಸಮಸ್ಯೆ ಬಗೆಹರಿಸಬೇಕು ಎಂದು ರಿಕ್ಷಾ ಚಾಲಕರಾದ ಪಾಂಡುರಂಗ ಬಾನಾವಳಿಕರ್, ಸುಧೀರ್ ನಾಯ್ಕ್, ನಾಗರಾಜ್ ಕಾಂಬ್ಳೆ, ಸಚಿನ್ ನಾಯ್ಕ್, ಸುನೀಲ್ ನಾಯ್ಕ್, ಕೀರ್ತಿರಾಜ್ ನಾಯ್ಕ್, ಗಣೇಶ್ ಗೌಡ, ಆದಿಶ್ ಅಶೋಕ್ ನಾಯ್ಕ್ ಸಹಿ ಮಾಡಿದ ಮನವಿ ಪತ್ರ ಸಲ್ಲಿಸಿದರು. ಇನ್ನು ಬಡ ರಿಕ್ಷಾ ಚಾಲಕರಿಗೆ ಸಮಸ್ಯೆ ಆದಲ್ಲಿ ಪ್ರತಿಭಟನೆ ನಡೆಸುವುದು ಅನಿವಾರ್ಯ. ಹೀಗಾಗಿ ಯಾರಿಗೂ ಅನ್ಯಾಯವಾಗದಂತೆ ನೋಡಿಕೊಳ್ಳಬೇಕು. ಗೂಡಂಗಡಿ ತೆರವು ಮಾಡಿ ರಿಕ್ಷಾ ಚಾಲಕರಿಗೆ ಅನುಕೂಲ ಮಾಡಿಕೊಡಬೇಕು ಎಂದು ಲೋಹಿತ್ ಹುಲ್ಸ್ವಾರ್, ಮಾರುತಿ ಅಗೇರ್, ಪ್ರಸನ್ನ ನಾಯ್ಕ್, ವಿನೋದ್ ಗುನಗಾ, ಸಂದೀಪ್ ನಾಯ್ಕ್, ಅಲ್ತಾಫ್ ಶೇಖ್, ದಿಲೀಪ್ ಹಳದಿಪುರ, ಗೌರೀಶ್ ಕಾರ್ವಿ, ನಿಕೇಶ್ ಶೆಟ್ಟಿ, ರಮೇಶ್ ಅಗೇರ್ ಸೇರಿದಂತೆ ಇತರರು ಒತ್ತಾಯಿಸಿದರು. ಹೊಸ ವರ್ಷ ಎಲ್ಲರ ಬಾಳಲ್ಲೂ ಹೊಸತನ ತರಲಿ. ಈ ಹೊಸ ವರ್ಷದಲ್ಲಿ ನಿಮ್ಮೆಲ್ಲರ ಕನಸುಗಳು ಈಡೇರಲಿ ಎಂದು ಆಶಿಸುತ್ತಾ ನಾಡಿನ ಸಮಸ್ತ ಜನತೆಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಅಧ್ಯಕ್ಷರು, ಪ್ರಧಾನ ವ್ಯವಸ್ಥಾಪಕರು, ಉಪಾಧ್ಯಕ್ಷರು, ನಿರ್ದೇಶಕರು, ಕಾರ್ಯದರ್ಶಿಗಳು, ಸರ್ವ ಸದಸ್ಯರು ಹಾಗೂ ಸಮಸ್ತ ಸಿಬ್ಬಂದಿ ವರ್ಗ, Totagars Rural Cooperative Agricultural Multipurpose Society Limited, Sirsi.